Okay, start.
ಜೈ ಭೀಮ್, ನಮೋ ಬುದ್ಧಾಯ. ಇವತ್ತು ಪರಿಶಿಷ್ಟ ಜಾತಿಗಳಲ್ಲಿ ಬರುವ 101 ಜಾತಿಗಳಿಗೆ ಒಳ ಮೀಸಲಾತಿ ಒದಗಿಸುವ ಒಂದು ಅವಕಾಶವಿದ್ದು, ಇದಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ನೇತೃತ್ವದಲ್ಲಿ ಆಯೋಗವನ್ನು ರಚಿಸಿದೆ. ಈ ಆಯೋಗದ ಮುಖಾಂತರ ಒಂದು ಸಮೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಸಮೀಕ್ಷೆದಾರರು ಮನೆ ಮನೆಗೆ ಬಂದು ಆಯಾ ಜಾತಿಗಳ ಒಂದು ಜನಸಂಖ್ಯೆಯನ್ನು ನಿಖರವಾಗಿ ಗುರುತಿಸುವುದಕ್ಕಾಗಿ ಆ ಜಾತಿಯ ಒಂದು ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ತಮ್ಮ ಮನೆಗೆ ಬಂದಾಗ ಈ ಒಂದು ಸಮೀಕ್ಷೆದಾರರು ಅವರಿಗೆ ನಮ್ಮ ಜಾತಿಯ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ನೀಡೋದ್ರ ಮುಖಾಂತರ ನಮ್ಮ ಜಾತಿಯಾಗಿರ್ತಕ್ಕಂಥ ಹೊಲೆಯ
Continue.
Aurad ತಾಲೂಕಿನ ಎಲ್ಲ ಪರಿಶಿಷ್ಟ ಜಾತಿಯ ಹೊಲೆಯ ಸಂಬಂಧಿತ ಜನಾಂಗದವರಿಗೆ ವಿನಂತಿಸುವುದೇನೆಂದರೆ, ಸಮೀಕ್ಷೆಗೆ ಬಂದಾಗ 044.5 ಹೊಲಿಯ HOLEYA ಈ ಒಂದು ಶಬ್ದವನ್ನು ಉಲ್ಲೇಖ ಮಾಡಿ ನಾವು ಹೊಲಿಯ ಎಂದು ಖಚಿತಪಡಿಸಿಕೊಂಡು ತಾವು ಈ ಸರ್ವೆಗೆ, ಈ ಜನಗಣತಿಗೆ ಎಲ್ಲವೂ ಸಹಕರಿಸಬೇಕೆಂದು ಹೊಲಿಯ ಸಂಬಂಧಿತ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ನಾವು ಎಲ್ಲರಿಗೆ ವಿನಂತಿಸುತ್ತೇವೆ. ಜೈ ಭೀಮ್.
ಸ್ಟಾರ್ಟ್.
ಜೈ ಭೀಮ್ ಬಂಧುಗಳೇ, ಈಗಾಗಲೇ ತಮಗೆಲ್ಲರಿಗೂ ತಿಳಿದಿರುವಂತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ಆಯೋಗದ ಒಳ ಮೀಸಲಾತಿ ಸಮೀಕ್ಷೆಯು ಇವತ್ತು ಪ್ರಾರಂಭ ಆಗಿದೆ. ದಯವಿಟ್ಟು ಹೊಲೆಯ ಜಾತಿಯಲ್ಲಿರುವಂಥವರು ಅಲ್ಲಿ ನಿಖರವಾಗಿ ನೀವು 0.44.5 ಅದರಲ್ಲಿ HOLEYA ಎಂದು ನಮೂದಾಗಿರುವುದನ್ನು ಖಚಿತಪಡಿಸಿಕೊಂಡು ಆ ಒಂದು ಜಾತಿಯನ್ನು ತಾವು ತಮ್ಮ ಸಮೀಕ್ಷೆಯಲ್ಲಿ ನೀಡಬೇಕಾಗಿ ಈ ಮೂಲಕ ನಾವು ತಮ್ಮಲ್ಲಿ ಕೋರ್ತಾ ಇದ್ದೀವಿ. ಅದೇ ರೀತಿ ನೌಕರಸ್ಥರು ಕೂಡ ಹೋದಾಗ ಹೊಲಿಯ ಎಂದು ಕನ್ಫರ್ಮ್ ಮಾಡಬೇಕಾದ್ರೆ ಅಲ್ಲಿ 0.44.5 HOLEYA ಇರುವುದನ್ನು ಖಚಿತಪಡಿಸಿಕೊಂಡು ಅದನ್ನು ನೀವು ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಜೈ ಭೀಮ್.